ಆರು ನಕ್ಸಲರ ಶರಣಾಗತಿ, ಕರ್ನಾಟಕ ನಕ್ಸಲ್ ಮುಕ್ತ, ಮುಖ್ಯಮಂತ್ರಿಗಳ ಘೋಷಣೆ.
ತಾತ, ನಕ್ಸಲರು ಅಂದ್ರೆ ಯಾರು?
ನಕ್ಸಲರು ಅಂದರೆ ಇವರು ಹೆಚ್ಚಾಗಿ ಕಾಡಲ್ಲಿರ್ತಾರೆ, ಬಂದೂಕಿಟ್ಕೊಂಡಿರ್ತಾರೆ. ಸರ್ಕಾರ ಮತ್ತು ಆಡಳಿತಗಳ ವಿರುದ್ಧ ಅವರು ಹೋರಾಟ ಅಥವಾ ದಾಳಿ ಮಾಡ್ತಾರೆ.
ನಕ್ಸಲರ ಶರಣಾಗತಿ ಏನೋ ಸರಿಯಪ್ಪ, ಇತ್ತೀಚೆಗೆ ಅರ್ಬನ್ ನಕ್ಸಲರ ಹಾವಳಿ ಹೆಚ್ಚಾಗಿದೆ ಅಲ್ಲ?
ಅರ್ಬನ್ ನಕ್ಸಲರ ಹಾಗಂದ್ರೆ ಯಾರು?
ನಕ್ಸಲರು ಅಂದ್ರೆ ಹೆಚ್ಚಾಗಿ ಕಾಡಲ್ಲಿ ಇರ್ತಾರೆ, ಅಲ್ಲೇ ಇದ್ಕೊಂಡು ಅಲ್ಲಿ ಹೋರಾಡ್ತಾ ಇರ್ತಾರೆ. ಅರ್ಬನ್ ನಕ್ಸಲರು ಅಂದ್ರೆ ನಗರದಲ್ಲೇ ಇರ್ತಾರೆ, ನಗರದಲ್ಲೇ ಇದ್ಕೊಂಡು ನಮ್ಮ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು, ವೈಚಾರಿಕವಾಗಿ ನಮ್ಮ ಧರ್ಮವನ್ನು ಟೀಕಿಸೋದು, ಹೀಗೆ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಭಗವಾನ್ ಅವರು ರಾಮ ದೇವರೇ ಅಲ್ಲ, ರಾಮಾಯಣ ಎಲ್ಲ ಕಟ್ಟುಕತೆ ಅಂತ ಹೇಳ್ತಾರೆ. ಯೂಟ್ಯೂಬರ್ಗಳು ದೇವಸ್ಥಾನಗಳ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಉದಯನಿಧಿ ಸ್ಟಾಲಿನ್ ಇದಾರಲ್ಲ, ತಮಿಳುನಾಡು ಮುಖ್ಯಮಂತ್ರಿ ಮಗ, ಅವರು ಸನಾತನ ಧರ್ಮನೇ ಅಲ್ಲ ಅನ್ನೋದ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಅದನ್ನ ಕೆಲವರು ಇಲ್ಲಿ ಸಮರ್ಥಿಸ್ಕೊಳ್ತಾರೆ.
ಓ ಹೌದಾ, ಹೀಗೆಲ್ಲ ಇದೆಯಾ? ಈ ತರನು ನಕ್ಸಲ್ಗಳಿದ್ದಾರೆ ಅಂತ ಎಲ್ಲರಿಗೂ ಹೇಗ್ ಗೊತ್ತಾಗುತ್ತೆ? ಸಮಾಜದಲ್ಲಿ ಇದು ನಿಜವಾಗ್ಲೂ ಇದೆಯೋ ಇಲ್ವೋ ಅನ್ನೋದು ನಾವ್ ಹೇಗ್ ತಿಳ್ಕೊಳ್ಳೋದು?
ಅದಕ್ಕಾಗೇನೆ ಬರೋ ಸೆಪ್ಟೆಂಬರ್ 9ನೇ ತಾರೀಕು ಹಿಂದೂ ಜನಜಾಗೃತಿ ಸಮಿತಿಯಿಂದ ಪ್ಯಾನೆಲ್ ಡಿಸ್ಕಷನ್ ಇದೆ. ನಾವೆಲ್ಲ ಸೇರಿ ಹೋದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ನಮಗ್ ಸಿಗುತ್ತೆ. ನಾವಷ್ಟೇ ಯಾಕೆ, ಇವರನ್ನು ಕರ್ಕೊಂಡು ಹೋಗೋಣ.